ತುಮಕೂರು ವಿಶ್ವವಿದ್ಯಾಲಯ ಮರುನಾಮಕರಣಕ್ಕೆ ಮನವಿ ಹೋಗಿದೆ. ಗೃಹ ಸಚಿವ ಪರಮೇಶ್ವರ್ಗೆ ಕೇಂದ್ರ ಸಚಿವ ವಿ.ಸೋಮಣ್ಣ ಪತ್ರವನ್ನ ಬರೆದಿದ್ದಾರೆ. ಶಿವಕುಮಾರ ಶ್ರೀಗಳ ಹೆಸರು ಇಡಬೇಕು ಅಂತೇಳಿ ಮನವಿ ಮಾಡಿಕೊಂಡಿದ್ದಾರೆ ಕೇಂದ್ರ ಸಚಿವ ವಿ.ಸೋಮಣ್ಣ. ನಡೆದಾಡುವ ದೇವರು ಅಂತಾನೆ ಹೆಸರುವಾಸಿಯಾಗಿದ್ರು. ತ್ರಿವಿಧ ದಾಸೋಹವನ್ನ ತಂದವರು ಶಿವಕುಮಾರ ಶ್ರೀಗಳು. ಹೀಗಾಗಿ ಇವರ ಹೆಸರನ್ನೇ ಯೂನಿವರ್ಸಿಟಿಗೆ ಇಡಬೇಕು ಅಂತೇಳಿ ಮನವಿ ಮಾಡಿಕೊಂಡಿದ್ದಾರೆ ಕೇಂದ್ರ ಸಚಿವ ವಿ.ಸೋಮಣ್ಣ. ಸಹಸ್ರಾರು ಮಕ್ಕಳಿಗೆ ನೆರವಾದವರು ಶಿವಕುಮಾರ ಶ್ರೀಗಳು. ಹೀಗಾಗಿ ಅವರ ಹೆಸರನ್ನೇ ತುಮಕೂರು ವಿವಿಗೆ ಇಡಬೇಕು ಅಂತ ಗೃಹ ಸಚಿವ ಡಾಕ್ಟರ್ g parameshwar ಅವರಿಗೆ ಪತ್ರ ಕಳುಹಿಸಿಕೊಟ್ಟಿದ್ದಾರೆ ಕೇಂದ್ರ ಸಚಿವ v somanna. ಮರುನಾಮಕರಣ ಮಾಡುವಂತೆ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಯುವ ಜನರಿಗೆ ಸ್ಫೂರ್ತಿಯಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ v somanna ಅವರು ಈ ಪತ್ರವನ್ನ ಬರೆದಿದ್ದಾರೆ. ಈಗಾಗಲೇ ವಿವಿಗಳ ಒಂದಷ್ಟು ಹೆಸರು ತಿದ್ದುಪಡಿಗೆ ಸಂಬಂಧಪಟ್ಟಂತೆ ವಿಧಾನಸಭೆಯಲ್ಲಿ ಆ ಒಂದು ವಿಚಾರ ಏನಿದೆ ಚರ್ಚೆ ಆಗಿತ್ತು, ಈಗಾಗಲೇ ಅಂಗೀಕಾರ ಕೂಡ ಆಗಿದೆ. ವಿಧಾನ ಪರಿಷತ್ತಲ್ಲೂ ಕೂಡ ಅಂಗೀಕಾರಗೊಳ್ತು ಅಂದ್ರೆ ಕೆಲವೊಂದು ಯೂನಿವರ್ಸಿಟಿಗಳ ಹೆಸರು ಬದಲಾವಣೆ ಆಗುತ್ತೆ. ಈ ವಿಚಾರ ಬೆಳಕಿಗೆ ಬರ್ತಾ ಇದ್ದಂತೆ ಸದ್ಯ ಕೇಂದ್ರ ಸಚಿವ v somanna ಕೂಡ ನಡೆದಾಡುವ ದೇವರು ಆಗಿದ್ದಂತ ಶಿವಕುಮಾರ ಶ್ರೀಗಳ ಹೆಸರನ್ನ ತುಮಕೂರು ಯೂನಿವರ್ಸಿಟಿಗೆ ಇಡಬೇಕು ಅನ್ನುವಂಥ ಕಾರಣಕ್ಕೆ ಪತ್ರವನ್ನ ಬರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಪರಮೇಶ್ವರ್ ಅವರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ. ಕರ್ನಾಟಕ ರತ್ನ ಹಾಗೂ ತ್ರಿವಿಧ ದಾಸೋಹಿಗಳು ಮತ್ತೆ ನಡೆದಾಡುವ ದೇವರು ಅಂತಾನೆ ಕರ್ಸ್ಕೊಳ್ತಾ ಇದ್ರು ಶಿವಕುಮಾರ ಶ್ರೀಗಳು. ಅವರ ಒಂದು ಸಿದ್ಧಗಂಗಾ ಮಠದಲ್ಲಿ ಓದಿ ಬೆಳೆದಂಥವರು ಬಹಳ ಉನ್ನತ ಹುದ್ದೆಯಲ್ಲಿದ್ದಾರೆ. ಅನೇಕರು ಇನ್ನೂ ಓದ್ತಾನೆ ಇದ್ದಾರೆ. ಅಂಥವರಿಂದ ಸ್ಫೂರ್ತಿ ಪಡೆದಂತ ಅನೇಕರು ಒಳ್ಳೊಳ್ಳೆ ಸಮಾಜ ಸೇವೆಗಳನ್ನ ಮಾಡ್ತಿದ್ದಾರೆ. ಹೀಗಾಗಿ ಶಿವಕುಮಾರ ಶ್ರೀಗಳನ್ನ ಯೂನಿವರ್ಸಿಟಿಗೆ, ತುಮಕೂರು ವಿವಿಗೆ ಹೆಸರನ್ನ ಇಡೋದ್ರಿಂದ ತಪ್ಪೇನಿಲ್ಲ, ಯುವ ಜನರಿಗೆ ಸ್ಫೂರ್ತಿ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾಗಿ ಪತ್ರವನ್ನ ಬರೆದಿದ್ದಾರೆ. ಅಷ್ಟೇ ಅಲ್ಲ, ಡಾಕ್ಟರ್ ಶಿವಕುಮಾರ ಶ್ರೀಗಳೇನಿದ್ದಾರೆ ಮಹಾಸ್ವಾಮಿಗಳು, ಅವರು ರಾಜ್ಯದ ಮೂಲೆ ಮೂಲೆಗಳಿಂದ ಬರುವ ಎಲ್ಲಾ ವರ್ಗದ ಅಲ್ಲಿ ಜಾತಿ ಧರ್ಮ ಇದ್ಯಾವುದನ್ನು ಕೂಡ ಲೆಕ್ಕಿಸ್ತಾ ಇರಲಿಲ್ಲ. ಯಾರೇ ಬಡವರು ಬಂದರೂ ಕೂಡ ಅಲ್ಲಿ ಓದಿ ದೊಡ್ಡವರಾಗಿ ಉನ್ನತ ಹುದ್ದೆಗಳಲ್ಲಿದ್ದಾರೆ. ಅಂತಹ ಸೇವೆ, ಅಕ್ಷರ ದಾಸೋಹ, ಅನ್ನ ದಾಸೋಹ, ಹೀಗೆ ತ್ರಿವಿಧ ದಾಸೋಹವನ್ನ ನೀಡಿದಂಥವರು ಶಿವಕುಮಾರ ಶ್ರೀಗಳು. ಹೀಗಾಗಿ ಅವ್ರ ಹೆಸರನ್ನ ಇಡಬೇಕು ಅಂತ ಒತ್ತಾಯಿಸಿದ್ದಾರೆ v somanna. ಶ್ರೇಷ್ಠರಲ್ಲೇ ಶ್ರೇಷ್ಠರಾಗಿದ್ದಂಥ ಶಿವಕುಮಾರ ಶ್ರೀಗಳ ಹೆಸರನ್ನ ಯೂನಿವರ್ಸಿಟಿಗೆ ಇಡೋದ್ರಿಂದ ಅದು ಮುಂಬರುವಂತ ಯುವ ಪೀಳಿಗೆಗೂ ಕೂಡ ಒಂದು ಸ್ಫೂರ್ತಿ ಆಗುತ್ತೆ. ಅವರ ಹೆಸರು ಯಾವಾಗಲೂ ಕೂಡ ಅಜರಾಮರ ಆಗಿ ಉಳಿಯುತ್ತೆ ಅನ್ನುವಂಥ ನಿಟ್ಟಲ್ಲಿ v somanna ಪರಮೇಶ್ವರ್ ಅವರಿಗೆ ಈ ಒಂದು ಪತ್ರವನ್ನ ಬರೆದಿದ್ದಾರೆ. ಪರಮೇಶ್ವರ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಸರ್ಕಾರ ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ನೋಡ್ಬೇಕಿದೆ.